ಸಮಾಜವನ್ನು ಬಿಗಡಾಯಿಸಲಿಕ್ಕೆ ಒಬ್ಬನಿಗೆ ಮಾಡಬಹುದು, ಸಮಾಜನ ಕಟ್ಟಬೇಕಾದಷ್ಟು ಕಷ್ಟ ಇದೆ. ಆದ್ರೆ ಸಣ್ಣ ಪುಟ್ಟ ವಿಚಾರ ನಾವು ಬೇರೆ ಬೇರೆ ವಿಚಾರ ತೆಕ್ಕೊಂಡು ಹೋಗಿಕೊಂಡು ಇದರಲ್ಲಿ ಏನಾಗ್ತದೆ ಒಂದು ಎಲ್ಲಿ ಕೂಡ ಬರಬಾರ್ದು. ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಯಾವುದೆಲ್ಲ ಈ ಒಂದು ಕಡತದಿಂದ ಯಾವುದೆಲ್ಲ ಅಸಂಬದ್ಧವಾದ ಮತ್ತು ಕೆಲವೊಂದಿಗೆ ಒಂದು ನೋವುಂಟು ಮಾಡುವಂತಹ ಕೆಲವೊಂದು ನೋವುಂಟು ಮಾಡುವಂತಹ ಎಲ್ಲ ಕಡತವನ್ನು ಹಿಂದೆ ನಾನು ನೋಡಿ ನಾನು ಮಾಡ್ತೇನೆ.
ಅಧ್ಯಕ್ಷರೇ, ನಾ ಕುಂಡಿರ್ಬೇಕು. ನೀ ನೀವ್ಯಾರು? Who are you Mister Dinesh Gundu Rao? Who are you? ಅವ್ರು ಹೇಳಿ.
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ನೀವ್
ನೀವು ನೀವು ಯಾಕೆ ಮಾತಾಡಿ ಕೂತ್ಕೊಳ್ಳಿ.
ನೀನ್ ಯಾರು? ನೀವ್ ಯಾರು? ಯಾರು ಹೇಳ್ತೀರಿ?
ಯತ್ನಾಳ್
ಹೇಳ್ರೆ ಹೇಳ್ರಿ ಅಲ್ಲ.
ನೀವ್ ಯಾರು?
ಆಯ್ತು, ಇವರೆಲ್ಲ ಯಾಕೆ ಮಾತಾಡ್ಬೇಕಲ್ಲ?
ನೀವ್ ಯಾರು? ನೀನ್ ಯಾರು?
ನೀ ಯಾರು? ನೀ ಯಾರು?
Who are you ಅಂದ್ರೆ ಏನು? ಏನ್
ಹೌದು,
ಆಯ್ತು
ನೀ ಯಾರು?
ಏ ಅವ್ರ್ಯಾರು? ಅಲ್ಲ, ಅಲ್ಲಿ ಮ್ಯಾಗ ಕೂತವ್ರಲ್ಲ ಅಧ್ಯಕ್ಷರು ಹೇಳಿ.
ನೀ ಯಾರು? ನೀ ಯಾರು?
ನೀ ನೀ ಯಾರು ಹೇಳೋ?
ನೀ ಯಾರು?
ಈಗ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ.
ನಾಳೆ ಅಲ್ಲಿ ಕೇಳಕತ್ತೀನಿ.
ನೀವು ಸ್ವಲ್ಪ ಸೀನಿಯರ್ ಲೀಡರ್ ಇದ್ದೀರಾ, ನೀವು ಸೀನಿಯರ್ ಲೀಡರ್ ಇದ್ದೀರಾ, ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ, ಆಮೇಲೆ ಮಾತಾಡಿ.
ಆಯ್ತು
ಅವ್ರಿಗೆ ಅಡಚಣೆ ಮಾಡ್ಬೇಡಿ, ನೀವು ಕೂತ್ಕೊಳ್ಳಿ.
ಮಾತಾಡಕರ ಸರಿಯಾಗಿ
ಯತ್ನಾಳ್ ಅವ್ರೆ, ಆಯ್ತು, ಮಾತಾಡ್ತಿಲ್ಲ, ಆದಷ್ಟು ಮಾಡ್ಬೇಕು ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷ ಒಂದ್ ಒಂದ್ ನಿಮಿಷ ದಯವಿಟ್ಟು ಅಧ್ಯಕ್ಷರೇ, ಇಲ್ಲಿ
ಒಂದೇ ಬಿಟ್ಟು ಎಸ್ ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ, ರಿಸರ್ವ್
ಅಧ್ಯಕ್ಷರೇ, ಈಗ
ಅಧ್ಯಕ್ಷರ ಏನ್ ಚೀಟಿ ಬಂತು ತಮಗ? ಯತ್ನಾಳ್ ಇದ್ದಾರೇನೋ
ಅಂತೆ
ತಮಗೇನ ಚೀಟಿ ಬಂತಲ್ಲ, ಏನ್ ಚೀಟಿ ಬಂತು?
ಎಲ್ಲರಿಗೂ ಗೊತ್ತಿದೆ.
ಅಧ್ಯಕ್ಷರೇ, ಓ ಅರವಿಂದ ಅರವಿಂದ ಅಧ್ಯಕ್ಷರೇ,
ಅವ್ರು ಯಾರ? ಏನ ಚೀಟಿ ಬಂತಲ್ಲ.
ಗುಂಡೂರಾವ್ ಸ್ವಾಮಿ ಯಾರಾದ್ರೂ
ನಾನು ಇಲ್ಲಿ
ಆಯ್ತು,
ಗುರ್ತಿದೆ, ನೀವು ಏನಿದೆ
ಗೃಹ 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 ಮಂತ್ರಿಗಳು ಬಂದಿದ್ದಾರೆ.
ನಿಮ್ಮೆಲ್ಲ ಮಾತಾಡಿದಿರಿ ಈಗ.
ಒಂದು ವಿಷಯವನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಕರ್ನಾಟಕದ ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತು ಬಹಳ ಕೆಟ್ಟ ಸಂಸ್ಕೃತಿ ನಡೀತಾ ಇದೆ.
ಆಯ್ತು, ಈಗ ನೆಕ್ಸ್ಟ್ ಈಗ ನೋಡಿ, ಈಗ ಸಮೃದ್ಧಿ ಮಂಜುನಾಥ್ ಮತ್ತೆ ರಾಜೇಗೌಡರು, ಹರೀಶ್ ಮತ್ತೆ ಧರಮ್ ಸಿಂಗ್.
ಈ ಹತ್ತು ವರ್ಷದಲ್ಲಿ ನಮ್ಮ ಜನಪ್ರತಿನಿಧಿಗಳನ್ನ, ಸಚಿವರನ್ನ, ಜನಪ್ರತಿನಿಧಿಗಳನ್ನ
ಬರ್ತೆ ಎಲ್ಲ ಬರ್ತೇ ಬರ್ತೇನೆ ಬರ್ತೇನೆ,
ಅಧ್ಯಕ್ಷರೇ ನೋಡಿ, ಕರ್ನಾಟಕದ ಇತಿಹಾಸದಲ್ಲಿ ಕನ್ನಡ ನಾಡು ಸುಸಂಸ್ಕೃತ ಒಂದು ಅತ್ಯಂತ ಮುಂದುವರೆದ ರಾಜ್ಯ.
ಕೂತ್ಕೊಳ್ಳಿ.
ಆದರೆ ಇವತ್ತು ರಾಜ್ಯದ ರಾಜಕಾರಣದಲ್ಲಿ ನಾನು ಇಲ್ಲಿ ಗೃಹ ಮಂತ್ರಿಗಳಿದ್ದಾರೆ.
ಆಯ್ತು, ಯಾಕೆ ಆಯ್ತು, ನೀವು ಮಾತಾಡಿ ಮುಗಿಸ್ತೀರಲ್ಲ. ನೀವು ಸಂಸ್ಕೃತ ಸುಸಂಸ್ಕೃತ ಆಗುವಾಗ ಅದನ್ನು ಒಪ್ಪಬೇಕು, ನೀವು ಇಲ್ಲ ಅಂತ ನಾವು ಒಪ್ ಆಗ್ತದ?
ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದು ಇವತ್ತೊಬ್ಬರು ಸಚಿವರ ಮೇಲೆ, ಇವತ್ತು ನಮ್ಮ ಸಹಕಾರಿ ಸಚಿವರ ಮೇಲೆ ಕೆಲವೊಂದು ಮಾಧ್ಯಮಗಳಲ್ಲಿ ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದೇನು ನಡೀತಾ ಇದೆ.
ಆಯ್ತು, ಅದೆಲ್ಲ ಬಿಟ್ಟು ಬಿಡಿ ಸಬ್ಜೆಕ್ಟ್. ಈಗ ಈಗ ಬನ್ನಿಗ ಸಮೃದ್ಧಿ ಮಂಜುನಾಥ್, ಸಮೃದ್ಧಿ ಮಂಜುನಾಥ್ ಮಾತಾಡಿ, ಸಮಯ ಮಾತಾಡಿ.
ಇದು ಆ ಪಕ್ಷ ಈ ಪಕ್ಷ ಸಂಬಂಧ ಇಲ್ಲ ಅಧ್ಯಕ್ಷರೇ, ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ಕೆಲಸ ನಡೀತಾ ಇದೆ.
ಯಾವ ಸಬ್ಜೆಕ್ಟ್ ಎಲ್ಲಿ ಮಾತಾಡ್ದು ಏನಂತ ಇಲ್ಲ, ಸಮಸ್ಯೆ ಮಾತಾಡಿ.
ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಈ ಹನಿ ಟ್ರ್ಯಾಪ್ ಒಂದು ಕೆಟ್ಟ ಸಂಸ್ಕೃತಿ ಕರ್ನಾಟಕದ ರಾಜಕಾರಣದಲ್ಲಿ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತದ್ದು, ಜನಪ್ರತಿನಿಧಿಗಳನ್ನ ಇವತ್ತು ಒಂದ್ ರೀತಿ ಅವರ ಮಂತ್ರಿ ಆಗ್ಲಿಕ್ಕೆ
ಆಯ್ತು, ಈಗ ಸಮೃದ್ಧಿ ಮಂಜುನಾಥ್ ಟೈಮ್ ಇಲ್ಲ, ನೀವು ಮಾತಾಡಿ. ನೀವು ಅವ್ರು ಕಾಯ್ಬೇಡಿ, ಪಾಲಿಟಿಕ್ಸ್ ಅಲ್ಲಿ ಅವ್ರು ಮಾತಾಡೋ, ನೀವು ಮಾತಾಡ್ಲಿಕ್ಕೆ ಕಲೀರಿ, ಮಾತಾಡಿ. ಸಬ್ಜೆಕ್ಟ್ ಏನ್ ಸಬ್ಜೆಕ್ಟ್?
ಸರ್? ಅವರು ಬ್ಲಾಕ್ ಮೇಲ್ ಮಾಡ್ತಾರೆ,
ಅವರ ಒಂದು
ವೇಟ್ ವೇಟ್ ವೇಟ್,
ಬ್ಲಾಕ್ ಮೇಲ್ ಇದೆ,
ವ್ಯವಸ್ಥೆಯಲ್ಲಿ ಅಧ್ಯಕ್ಷರೇ,
ಈಗ ಬಜೆಟ್ ಅಲ್ಲಿ ಆಗ್ತಾ ಇದೆ.
ಅನ್ಪಾರ್ಲಿಮೆಂಟರಿ ವರ್ಡ್
ನಮ್ಮ ರಾಜ್ಯದ
ಇವರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಎಲ್ಲರಿಗೆ,
ಅಧ್ಯಕ್ಷರೇ.
ಇತಿಹಾಸದಲ್ಲಿ ನಾನು ವಿನಂತಿ ಮಾಡ್ಕೋತೀನಿ
ಬ್ಲಾಕ್ ಮೇಲ್ ಇದೆ ಅನ್ಪಾರ್ಲಿಮೆಂಟರಿ ವರ್ಡ್
ಇವರು ಬ್ಲಾಕ್ ಮೇಲ್ ಮಾಡ್ತಾರೆ ಎಲ್ಲರಿಗೆ.
ಅಧ್ಯಕ್ಷರೇ, ಇಲ್ಲಿ ಏಳ್ನೂರ ಇಪ್ಪತ್ನಾಲ್ಕು ಸದಸ್ಯರ
ರಾಜಣ್ಣ ಏನ್ ಹೇಳ್ತಾರೆ ನೋಡುವ.
ರೇ ಅಧ್ಯಕ್ಷರೇ. Blackmail is unparliamentary word.
ಮಾನ್ಯ ಅಧ್ಯಕ್ಷರೇ,
ಏ ತಾಳಪ್ಪ ತಾಳಪ್ಪ.
ನಾ ಗೃಹ
ಆಯ್ತು, ನೀವು ನೀವು ಮಾತು ಏನ್ ಮಾಡ್ಬೇಕಿಲ್ಲಿ?
ಅಧ್ಯಕ್ಷ, ಅವರು
ಮಂತ್ರಿಗಳಿಗೆ ಕೇಳ್ತಾ ಇದ್ದೀನಿ, ನಿಮಗಲ್ಲ ಅಧ್ಯಕ್ಷರೇ.
ಮತ್ತೆ ಮತ್ತೆ ನಾಳೆ ತಗೊಳ್ಳೋ ಚರ್ಚೆಗೆ.
ಅಲ್ಲಲ್ಲ, ಒಂದೇ ನಿಮಿಷ, ಅಲ್ಲಲ್ಲ, ಒಂದೇ ನಿಮಿಷ, ಬಹಳ ಗುರ್ತ.
ಅಲ್ಲ ಅವರು ಆಸೇಫ್ ಬೇಡ,
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ. ಏ ರಾಯರೆಡ್ಡಿ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, ಒಂದೇ ನಿಮಿಷ.
will take it out. ಆಯ್ತು
ಅಧ್ಯಕ್ಷ, ಅಧ್ಯಕ್ಷ, ಒಂದೇ ನಿಮಿಷ. ರಾಯರೆಡ್ಡಿ ಅವರೇ,
ಆಯ್ತು ಇವ್ರೆ, ರೆಡ್ಡಿ ಅವರೇ, will take it out.
ಏ
ಮಗನೇ ಅಂತೀನಿ, ಒಪ್ತೀರಾ?
ಆಯ್ತು
ನಾ ಸುಳೆ ಮಗನೇ ಅಂತೀನಿ, ಒಪ್ತೀರಾ ಅಂದೆ.
ಆಯ್ತು,
I am
ಏ
ಕೂತ್ಕೊಳ್ಳಿ.
sorry, I am sorry to say this.
ಆಯ್ತು, ಕೂತ್ಕೊಳ್ಳಿ ಈಗ.
ಏನ್ರಿ ಇದೆಲ್ಲ?
ಆಯ್ತು, ಕೂತ್ಕೊಳ್ಳಿ ಮಾರ್ರೆ. ಅದು ನಾನು ತೆಗಿತೇನೆ, ಕಟ್ತೇನೆ, ನಾನು ತೆಗಿಸ್ತೇನೆ ಅಂತ ಹೇಳಿದ್ದೇನೆ.
ಅಲ್ಲ, ನಾ ಅಲ್ಲ, ಇದನ್ನ ಒಪ್ಪಕ್ಕಾಗತ್ತಾ?
Already told. ನಿಮ್ಗೆ ಕೇಳದಿದ್ರೆ ನಾವೇನ್ ಮಾಡ್ಬೇಕು?
I don't want to I don't want to use this word, but unfortunately ನೀವು ಅರೆ ನೀವು ಬ್ಲಾಕ್ ಮೇಲ್ ಅನ್ನೋದನ್ನ ತಪ್ಪಲ್ವಾ?
ನಿಮ್ಗೆ ಕಿವಿ ಕೇಳಿದ್ರೆ ಬೊಬ್ಬೆ ಹಾಕುವಾಗ ಅದು ನಾವು ನೋಡ್ತೇವೆ. ಅದನ್ನು ನಿಮ್ಮನ್ನು ಕರೆಸಿ ಕೂತ್ಕೊಂಡು ಓದಿಸ್ತೇನೆ. ನೀವು ಆಯ್ತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ. ಆಯ್ತು, ಈಗ ಲೇಟ್ ಆಯ್ತು ನಮ್ಗೆ, ಬೇರೆ ಮಾತಾಡ್ಬೇಕು ಈಗ.
ದಯವಿಟ್ಟು ನಾನು ನನ್ನ ಉದ್ದೇಶ ಇಷ್ಟೇ, ದಯಮಾಡಿ
ರಾಯರೆಡ್ಡಿ ಅವರು ಆ ಶಬ್ದ ಯಾರಿಗೆ ಉಪಯೋಗ ಮಾಡಿದ್ದು?
ನಿಮ್ಮಷ್ಟು ಒಳ್ಳೆಯವರು ಯಾರು ಇಲ್ಲ, ನಿಮ್ಮಷ್ಟು ಬುದ್ಧಿವಂತರು ಯಾರು ಇಲ್ಲ.
ಇಂಥ ಶಬ್ದಗಳನ್ನ ಬಳಸಬಾರ್ದು.
ಎಲ್ಲ ಈಗ ಕೂತ್ಕೊಳ್ಳಿ ಪ್ಲೀಸ್.
ಅದಕ್ಕೆ ನಾನು ಆ ವರ್ಡ್ಗಳನ್ನ ಏನಂತಿದೆ ಇವ್ರು ಬಳಸಬಾರ್ದು ಅಂತ ಹೇಳಿದೆ.
ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ. ಓಕೆ, thank you. ಈಗ ಬೈ ನೆಕ್ಸ್ಟ್, ಈಗ ಇನ್ನು ನಾಳೆ ಮಾತಾಡೋದು.
ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ.